ಎಲ್ರಿಗೂ ನಮಸ್ಕಾರ. ಇವತ್ತು ekadashi ಉಪವಾಸದ ಹಿಂದಿರುವ scientific reason ಬಗ್ಗೆ ಮಾತಾಡ್ತಿದ್ದೀನಿ. ekadashi ದಿನ ಉಪವಾಸ ಮಾಡೋದ್ರಿಂದ ದೇಹಕ್ಕೆ ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ಮಾತಾಡೋಣ. ಹಿಂದೂ ಪಂಚಾಂಗದಲ್ಲಿ ಒಂದು ಮಾಸ ಅಂದರೆ ಒಂದು ತಿಂಗಳನ್ನು ಶುಕ್ಲಪಕ್ಷ ಕೃಷ್ಣ ಪಕ್ಷ ಅಂತ ಎರಡು ಭಾಗಗಳಾಗಿ ಮಾಡಿದ್ದಾರೆ. ಶುಕ್ಲ ಪಕ್ಷದ 15ನೇ ದಿನ ಹುಣ್ಣಿಮೆ ಬರುತ್ತೆ ಮತ್ತು ಕೃಷ್ಣ ಪಕ್ಷದ 15ನೇ ದಿನ ಅಮಾವಾಸ್ಯೆ ಬರುತ್ತೆ. ಈ ಶುಕ್ಲ ಪಕ್ಷದ 11ನೇ ದಿನ ಹಾಗೂ ಕೃಷ್ಣ ಪಕ್ಷದ 11ನೇ ದಿನವನ್ನು ekadashi ಅಂತ ಕರೀತಾರೆ. ekadashi ಅಂದರೆ 11ನೇ ದಿನ ಅಂತ. ಹಾಗಿದ್ರೆ ಒಂದು ತಿಂಗಳಲ್ಲಿ ಎರಡು ekadashi ಬರುತ್ತೆ. ಒಂದು ತಿಂಗಳಲ್ಲಿ 2 ದಿನ ಉಪವಾಸ ಮಾಡೋದ್ರಿಂದ, ಅಂದರೆ ಸಾಲಿಡ್ ಫುಡ್ಸ್, ಘನ ಆಹಾರ ಏನು ತಗೊಳ್ಳದೇ ಇರೋದ್ರಿಂದ ದೇಹಕ್ಕೆ ಏನೆಲ್ಲ ಲಾಭಗಳಾಗುತ್ತೆ, ಅದರಿಂದ ಏನೆಲ್ಲ ಪ್ರಯೋಜನಗಳನ್ನ ಪಡ್ಕೋಬೋದು ಅಂತ ಇವತ್ತು ಹೇಳ್ತಿದ್ದೀನಿ. ekadashi ಅಂತ ಅಂದರೆ 5 ಕರ್ಮೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು ಹಾಗೂ ಮನಸ್ಸು, ಈ 11ರ ಮೇಲೆ ಹತೋಟಿಯನ್ನು ಮಾಡುವಂಥದ್ದು. ತಿಂಗಳಲ್ಲಿ 2 ದಿನ ನಾವು ಉಪವಾಸ ಮಾಡೋದ್ರಿಂದ, ಅಂದರೆ ಘನ ಆಹಾರದ ಸೇವನೆ ಮಾಡದೇ ಇರೋದ್ರಿಂದ, ಉಳಿದ ಎಲ್ಲ ದಿನಗಳಲ್ಲಿ ನಾವು ತಿನ್ನುವಂತಹ ಆಹಾರವನ್ನು ಡೈಜೆಸ್ಟ್ ಮಾಡುವಂತಹ ನಮ್ಮ ಡೈಜೆಸ್ಟಿವ್ ಆರ್ಗನ್ಸ್ ಅಂದರೆ ಅಂಗಗಳಿಗೆ ಒಂದು ರೀತಿ ವಿರಾಮ, ರೆಸ್ಟ್ ಸಿಗುತ್ತೆ. ನಮ್ಮ ದೇಹದಲ್ಲಿರುವಂತಹ ಯಕೃತ್ತು ಅಂದರೆ ಲಿವರ್ನ ಕೆಲಸ ಏನಪ್ಪ ಅಂದರೆ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಕಲ್ಮಶವನ್ನು ಹೊರ ಹಾಕೋದು, ಬಾಡಿನ ಡಿಟಾಕ್ಸಿಫೈ ಮಾಡುವಂಥ ಕೆಲಸನ ಮಾಡುತ್ತೆ. ನಾವು ಒಂದು ದಿನ ಉಪವಾಸ ಮಾಡಿದಾಗ ಅದು ಅದರ ಕೆಲಸವನ್ನು ತುಂಬ ಎಫೆಕ್ಟಿವ್ ಆಗಿ ಮಾಡುತ್ತೆ. ಅಂದರೆ ಬೇರೆ ಯಾವುದೇ ಘನ ಆಹಾರ ಒಳಗಡೆ ಬರ್ತಾ ಇಲ್ಲ ಅಂದಾಗ ಉಳ್ಕೊಂಡಿರುವಂತಹ ಎಲ್ಲ ಕಲ್ಮಶಗಳನ್ನು ಪೂರ್ತಿಯಾಗಿ ಸ್ವಚ್ಛ ಮಾಡುವಂಥ ಕೆಲಸನ ಲಿವರ್ ಮಾಡುತ್ತೆ ಅವತ್ತಿನ ದಿನ. ಜೀರ್ಣಕ್ರಿಯೆಯಿಂದ ನಿರಂತರವಾಗಿ ಒಂದು ದಿನ ನಮ್ಮ ದೇಹಕ್ಕೆ ಬಿಡುವು ಸಿಗುತ್ತೆ. ಆಗ ದೇಹ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಅಂಗಗಳಿಗೆ ಆ ಸಮಯನ ಮೀಸಲಿಡುತ್ತೆ. ಅಂದರೆ ಇಮ್ಯುನಿಟಿ ಪವರ್ನ ಇನ್ನೂ ಹೆಚ್ಚು ಮಾಡುತ್ತೆ, ಬಲವರ್ಧನೆ ಮಾಡುತ್ತೆ. ಜೀವಕೋಶಗಳು ಅಂದರೆ ಸೆಲ್ಸ್ ರಿಪೇರ್ ಆಗಿ ರಿಜುವಿನೇಟ್ ಕೂಡ ಆಗುತ್ತೆ. Will power improve ಆಗುತ್ತೆ. ಒಂದು ದಿನ ಕ್ಯಾಲೋರಿ ಇಂಟೇಕ್ ಏನೂ ಆಗಲಿಲ್ಲ ಅಂದಾಗ, ಅಂದರೆ ಯಾವುದೇ ಘನ ಆಹಾರವನ್ನು ಸೇವನೆ ಮಾಡಲಿಲ್ಲ ಅಂತ ಅಂದಾಗ, ನಮ್ಮ ಬಾಡಿಲಿ ಸ್ಟೋರ್ಡ್ ಫ್ಯಾಟ್ ಏನಿರುತ್ತೆ ಅದನ್ನು ಎನರ್ಜಿಗೋಸ್ಕರ ಅಂದರೆ ಶಕ್ತಿಗೋಸ್ಕರ ಬಳಸ್ಕೊಳ್ಳುತ್ತೆ. ಇದರಿಂದ ಹೆಲ್ದಿ ಬಾಡಿ ವೆಯ್ಟ್ ಮ್ಯಾನೇಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಬೇರೆ ದಿನಗಳಲ್ಲಿ ಸಮತೋಲಿತವಾದಂತಹ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡೋದು ತುಂಬ ಮುಖ್ಯ. ಹಾಗೂ ಇದರಿಂದ ಹಾರ್ಮೋನ್ಗಳ ಸಮತೋಲನವನ್ನು ಮೇಂಟೈನ್ ಮಾಡಲಿಕ್ಕೂ ಕೂಡ ಸಹಾಯ ಆಗುತ್ತೆ.
ಇದಿಷ್ಟು ekadashi ಉಪವಾಸದ ಹಿಂದಿರುವಂತಹ scientific reasons. Like, share and subscribe ಮಾಡಿ. ಕೀಪ್ ಸಪೋರ್ಟಿಂಗ್ ಸ್ನೇಹಿತರೆ. ಧನ್ಯವಾದಗಳು.